ಶ್ರೀ ಮಹಾಗಣಾಧಿಪತಯೇ ನಮಃ. ಗುರುಭ್ಯೋ ನಮಃ. ನಮಸ್ಕಾರ. ನಾನು ಕ್ರಿಸ್ಟಲ್ಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಕ್ರಿಸ್ಟಲ್ಗಳು ಭೂಮಿಯಲ್ಲಿ ಸಿಗುವಂತಹ ವಸ್ತುಗಳು, ಭೂಮಿಯಲ್ಲಿ ಸಿಗುವಂತಹ ಕಲ್ಲುಗಳು ಅಂತ ಹೇಳ್ಬಿಟ್ಟು ಈ ಕಲ್ಲುಗಳನ್ನು ನಮ್ಮ ಉಪಯೋಗಕ್ಕೆ ನಾವು ಉಪಯೋಗಿಸ್ಕೊಳ್ಬಹುದು. ನಾನು ಇಲ್ಲಿ ಈ ಬ್ರೇಸ್ಲೆಟ್ನ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ನಾಲ್ಕೈದು ರೀತಿಯ ಕ್ರಿಸ್ಟಲ್ಗಳನ್ನು ಆ್ಯಡ್ ಮಾಡಿ ಒಂದು ಬ್ರೇಸ್ಲೆಟ್ನ ತಯಾರು ಮಾಡಿದ್ದೀನಿ. ಇದರಲ್ಲಿ ಯಾವ್ಯಾವುದು ಬ್ರೇಸ್ಲೆಟ್, ಯಾವ್ಯಾವ ಕ್ರಿಸ್ಟಲ್ಸ್ ಇದೆ ಅಂತ ಹೇಳಿದ್ರೆ, ಪೈರೇಟ್, ಹಣಕಾಸಿನ ಅನುಕೂಲಕ್ಕೆ ಪೈರೇಟ್, ಹಾಗೆಯೇ ಸಿಟ್ರಿನ್, ಸಿಟ್ರಿನ್ ಬಂದು ನಿಮ್ಮ ಒಂದು ಆಪರ್ಚುನಿಟಿಗಳನ್ನು ತಂದುಕೊಡುವಂತಹ ಸ್ಟೋನ್, ದೃಷ್ಟಿದೋಷ ನಿವಾರಣೆಗೆ, ಹಾಗೆಯೇ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂಗೆ ಎಲ್ಲ ರೀತಿಯ ಒಂದು ಆರೋಗ್ಯ ಚೆನ್ನಾಗಿದ್ರೆ ನೀವು ಕೆಲಸ ಚೆನ್ನಾಗಿ ಮಾಡ್ತೀರಾ, ನಿಮಗೆ ಆಪರ್ಚುನಿಟಿಗಳು ಬರುತ್ತೆ, ಆಪರ್ಚುನಿಟಿಗಳಿಂದ ಹಣವನ್ನು ಕೂಡ ನೀವು ಗಳಿಸೋದಕ್ಕೆ ಉಪಯೋಗ ಆಗುತ್ತೆ. ಹಣ ಬಂದಮೇಲೆ ಅದು ನಿಮ್ಮ ಹತ್ರ ಉಳಿಬೇಕಲ್ವಾ, ಬೇರೆಯವರ ದೃಷ್ಟಿ ನಿಮ್ಮ ಮೇಲೆ ಬೀಳಬಾರ್ದಲ್ವಾ, ಹಾಗಾಗಿ ಬ್ಲ್ಯಾಕ್ ಟರ್ಮಲಿನ್ನ ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಹೀಗೆ ನಾಲ್ಕೈದು ಸ್ಟೋನ್ಗಳನ್ನು, ನಾಲ್ಕೈದು ಕ್ರಿಸ್ಟಲ್ಗಳನ್ನು ಉಪಯೋಗಿಸಿ ಮಾಡಿರುವಂತಹ ಈ ಬ್ರೇಸ್ಲೆಟ್ money magnet bracelet ಅಂತ ಕರಿತೀವಿ. ಧನಾಕರ್ಷಣೆಗೆ ಸಹಾಯವಾಗುವಂತಹ ಈ ಬ್ರೇಸ್ಲೆಟ್ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಡಯಲ್ ಮಾಡಿ. ಇದನ್ನು ನಾನೇ ಎನರ್ಜೈಸ್ ಮಾಡಿದಂತಹ, ನಾನೇ ಪ್ರೋಗ್ರಾಮಿಂಗ್ ಮಾಡಿದಂತಹ ಬ್ರೇಸ್ಲೆಟ್ಗಳು ನಿಮಗೆ ಸಿಗುತ್ತೆ. ನಮ್ಮ ಟೀಮ್ ಅದನ್ನು ಒದಗಿಸೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ನಿಮಗೆ ಈ ಕ್ರಿಸ್ಟಲ್ ಬೇಕಾದರೆ ನಂಬರ್ನ ಡಯಲ್ ಮಾಡಿ. ನಮಸ್ಕಾರ.